ಮನೆಯಾಗೆ ಗಂಡಸ್ರಿಲ್ಲ ಅಂದರೆ ಇಷ್ಟೇ ಬಾಳು ಅಲ್ಲ. ಇವಾಗ ನಮ್ಮ ಕಿಟ್ಟು ಬಿಟ್ಟು ಇಬ್ಬರು ಕೇಳ್ತಾರೇನೋ ಅಂತ ಹೇಳಿ ಬಂದಿಲ್ಲ ಅಳ್ತಾ ಕುಕ್ಕೊಂಡ್ರು ಒಬ್ಬರು ಮಾತಾಡಿಸ್ಲಿಲ್ಲ ಕಣ. ಲಲಿತಾಕಯ್ಯ, ಹಾಂ, ಬಗ್ಗಿಕಯ್ಯ ಒಬ್ಬರು ಮಾತಾಡಿಸ್ಲಿಲ್ಲ. ಅಯ್ಯೋ, ಅವ್ರು ಎಂತಕ್ಕೆ ಮಾತಾಡ್ಸ್ಯಾರಮ್ಮ? ಇವಾಗ ಅವರೆಲ್ಲ ಸೆನಕ ಇದಾರೆ. ಹ್ಞೂ, ಅವ್ರು ಯಾರು ಯಾರನ್ನೂ ಮಾತಾಡ್ಸಲ್ಲ ಹಂಗೆ ಇವಾಗ ಅವರು. ಹ್ಞೂ, ಅವ್ರು ಒಂಥರ ಕಣಮ್ಮ, ಇವಾಗ ಯಾರನ್ನೂ ಮಾತಾಡ್ಸಲ್ಲ. ಅವ್ರಾಯ್ತು, ಅವ್ರ ಕೆಲಸ ಆಯ್ತು ಅಮ್ಮಂಗೆ ಇದ್ದಾರೆ. ಹ್ಞೂ, ಅವ್ರು ಯಾರನ್ನೂ ಮಾತಾಡ್ಸಲ್ಲ. ಕಿಟ್ಟು ಬಿಟ್ಟು ಇಬ್ಬರು ಅಷ್ಟೇನಿ. ಅಲ್ಲ, ನೋಡ್ತಾ ಅಳ್ತಾರೆ. ಯಾಕ ನಮ್ಮ ಆಂಟಿ ಹಿಂಗೆ ಅಳ್ತಾ ಕೂಕಣೈತೆ ಅಂತ ನೋಡ್ತಾರೆ, ಕೇಳ್ತಾರೆ ಅಂದರೆ ಯಾತೂ ಇಲ್ಲ. ಏ, ಮನೆಯಾಗ ಗಂಡಸ್ರಿಲ್ಲ ಅಂದರೆ ಇಷ್ಟೇ ಮತ್ತೆ. ಹ್ಞೂ, ನೋಡಿ ಎಷ್ಟು ಸಾತ್ರ ತಗೊಂಡು ಎಂತ ಬದುಕು ಮಾಡ್ಯಾವ್ರೆ. ಏ ಹೋಗಿ, ನಮ್ಗಂತೂ ಸಾಕಾಗೈತಿ. ಏನು ಮಾಡೋಕ್ಕಾಗುತ್ತಮ್ಮ? ಹ್ಞೂ, ಏನು ಮಾಡೋಕ್ಕಾಗಲ್ಲ. ಏನೋ ಇವ್ರು ಏನಾನ ಮಾಡಿದ್ದಾರೆ ನಮ್ಮ ಅಂತ ಬದುಕ. ಯಾರು ಮಾಡ್ಯಾವ್ರೆ ಏನೋ ಒಂದು ಗೊತ್ತಾಗ್ತಿಲ್ಲ ನನಗೆ. ಕಂಪ್ಲೇಂಟ್ ಕೊಡೋಣ ಅಂದರೆ, ಏ ಹೋಗು, ಕಂಪ್ಲೇಂಟ್ ಕೊಡೋಕೆ ಇವಾಗ ಕೈಯಾಗ ದುಡ್ಡು ಇಲ್ಲ, ಏನಿಲ್ಲ. ಹಾಂ, ಒಂದಿಟ್ಟು ಯಾತನ ದುಡ್ಡು ಪಡ್ಡು ಕಳ್ಕೋಬೇಕು. ಹೋಗಕ್ಕೆ ನನಗೆ ಧೈರ್ಯನೂ ಇಲ್ಲ, ಒಬ್ಳೇನೆ. ಏ, ಗಂಡಸ್ರು ಇಲ್ಲದ್ಮೇಲೆ ಏನು ಮಾಡೋಕ್ಕೂ ಆಗಲ್ಲ ಹೋಗತ್ತೆ. ಹ್ಞೂ, ಅದಕ್ಕೆ ನಾನು ಸೆಂಬಲಿಂಗಣ್ಣನ ಕರ್ಕೊಂಡು ಹೋಗೋಣ ಅಂತ, ನಮ್ಮ ಮಾಮನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಇವಾಗ ಮಾಮ ಬರಲ್ಲ. ಆ ಹುಡುಗರನ್ನ ಕರಿಯೋಣ ಅಂತ ಅಂದ್ಕೊಂಡೆ. ಅವು ಬಂದು ಮಾತಾಡಿಸ್ತಾವೇನೋ, ಯಾಕಂತ ಅಳ್ತಾ ಕೂತ್ಕೊಂಡ್ರೆ ಕೇಳ್ತಾವೇನೋ ಅನ್ಕೊಂಡೆ. ಇಬ್ಬರಳು ಇಲ್ಲೇ ಹೋದ್ರೂ ಮಾತಾಡಿಸ್ಲಿಲ್ಲಮ್ಮ ನನ್ನ. ಹ್ಞೂ, ಇಬ್ಬರಳು ಜೊತೆಗೆ ಹೋದ್ರು ಬೈಕ್ನಾಗಿಲ್ಲ ಸೀನೇನೆ. ಹ್ಞೂ, ಎಲ್ಲ ಕೆಲ್ಸಕ್ಕೆ ಹೋದ್ರೇನೋ ನನ್ನೇನು ಮಾತಾಡಿಸ್ಲಿಲ್ಲ. ಯಾಕಂಟು ಹೇಳ್ತಾ ಇದೀಯ, ಯಾಕೆ ಅಳ್ತಾ ಕುತ್ಕೊಂಡಿದೀಯ, ಯಾಕೆ ಏನಾತು ಅಂತ ಅವ್ನು ಮಾತಾಡಿಸ್ಲಿಲ್ಲ. ಮಾತಾಡ್ಸಲ್ಲ ಹೇಳವ್ರು, ಅವ್ರ ಪಾಡಿಗೆ ಅವ್ರು ಇದ್ದಾರೆ. ಆಗ್ಬೇಕು ಇವಳಿಗೆ. ಹ್ಞೂ, ಬುಲ್ ಮೆರ್ದೋಗಳು ದುಡ್ಡೆಲ್ಲ ಕಳೆದೋಗೈತಂತೆ, ಹಿಂಗೆ ಆಗ್ಬೇಕು ಇವಳಿಗೆ. ಹ್ಞೂ, ಏನಂಗೆ ಬುಲ್ ಮೆರ್ದಾಡಾಳು, ಅಷ್ಟಿಷ್ಟು ಮೆರಿತಿರ್ಲಿಲ್ಲ. ಯಪ್ಪ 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 ಯಪ್ಪ, ಸಖತ್ ಮೆರಿತಿಲ್ಲ. ಆಗಲಿ. ಹ್ಞೂ, ನನ್ನ ಕಣ್ಣೆದುರಿಗೆ ಅನುಭವಿಸ್ತಾರೆ. ಅದಕ್ಕೆ ಮತ್ತು ನನ್ನ ಅಂದರೆ ಯಾರೂ ಉದ್ಧಾರ ಆಗಲ್ಲ ಅಂತ ಹೇಳೋದು. ನನ್ನ ಅಂದರೆ ಯಾವಳು ಯಾವತ್ತೂ ಉದ್ಧಾರ ಆಗಲ್ಲ, ನನ್ನ ಕಣ್ಣೆದುರಿಗೆ ಹಾಳಾಗಿ ಹೋಗ್ತಾರೆ. ಹ್ಞೂ, ನಾನು ಅದಕ್ಕೆ ಮತ್ತೆ ಎಷ್ಟು ಇದನ್ನು ಮಾಡಾಳ ಹಂಗೇನೆ. ಹ್ಞೂ, ನಮ್ಮ ಅಯ್ಯಪ್ಪನ ಮೇಲೆ ಅಂತವನು. ಏ ಹೋಗು, ಅಷ್ಟಿಷ್ಟು ಮಾಡಲಿಲ್ಲ ಏನು ಬೇರೆ ನಮ್ಮಂಗೆ ಅಕ್ಕ ಮಕ್ಕಳು ಅಂಬೋದೊಂದು ಏಟು ಪ್ರೀತಿ ಇಲ್ದಂಗೆ ಎಷ್ಟು ಇದನ್ನು ಮಾಡಿಲ್ಲ. ಥೂ, ನೋಡ್ಕೊಂಡು ಅದೇ ಹೋಗ್ತಾಳೆ. ಯಾಕೆ ಏನು ಎತ್ತ ಅಮ್ಮಂಗೆ ಕೇಳಂಗೆ ಇಲ್ಲ. ಹ್ಞೂ, ನೋಡ, ಅವಳು ಗರ್ಮ ಹೊರಗೆ ಬಂದಿದ್ಲು. ಅವಳು ಬಂದು ಎಲ್ಲಾರು, ನಮ್ಮ ಅಕ್ಕನೂ ಬಂದ್ಲು, ನಮ್ಮ ಅಮ್ಮನೂ ಬಂತು. ಯಾರು ಯಾತನು ಏನಮ್ಮ ಯಾಕಮ್ಮ ಏನಾತಮ್ಮ ಅಂಬಕ್ಕೆ ಒಂದು ಸೊಲ್ ಕೇಳು ಅಂತಾರೆ ಯಾರು ಇಲ್ಲ ಕಣ. ಹ್ಞೂ, ಏನು ಮಾಡೋಣ ಅನ್ನಿಸೈತೆ ನನಗಂತೂ. ರಂಗಂಟಿ ಇಲ್ಲೈತೆ, ಬಾ ರಂಗಂಟಿ, ಊಟ ಮಾಡುವಂತೆ. ಊಟ ಏನು ಬೇಡ ಕಣಮ್ಮ, ನನಗೆ ನನ್ನ ದುಡ್ಡು ಸರಿಯಾಗಿ ಸಿಕ್ಕಿದ್ರೆ ಸಾಕಾಯ್ತು. ಯಾರು ತಣ ಏನು ಎಂಬುದು ಗೊತ್ತಾದರೆ ಸಾಕಾಯ್ತು. ಊಟ ಏನು ಬೇಡ ಕಣಮ್ಮ ಶೈಲಮ್ಮ. ಏ ಬಾ, ನಾನು ನಿನ್ಗಂತೇಳಿ ಮಟನ್ ತರಿಸಿ ಅಡುಗೆ ಮಾಡಿದ್ದೀನಿ. ನನಗೆ ಯಾಕೆ ಮಟನ್ ತಿನ್ನಂಗಾಯಿತು, ಅದಕ್ಕೆ ನಾನು ತಗೊಂಡು 1000 ರೂಪಾಯಿ ದುಡ್ಡಿತ್ತು, ಹೋಗಿ 1 ಕೆಜಿ ಮಟನ್ ತಂದು 650 700, ಹ್ಞೂ, 1 ಕೆಜಿ ತಗೊಂಬಂದು ಮಾಡಿದ್ದೀನಿ. ಹ್ಞೂ, ಬಾ ಉಣ್ ಮತ್ತು ಮಟನ್ ಸಾರು ಮಾಡಿದ್ದೀನಿ. ಏ ಬೇಡಮ್ಮ, ನನಗೆ ಯಾವ ಮಟನ್ನ ಬೇಡ, ಕೋಳಿ ಸಾರು ಬೇಡ, ಯಾತು ಬೇಡ ನನಗೆ, ಯಾತು ಬೇಡ ಕಣಮ್ಮ. ನನ್ನ ದುಡ್ಡು ನನಗೆ ಸಿಕ್ಕರೆ ಸಾಕಾಗೈತೆ ನನಗೆ. ಏ ಸಿಗುತ್ತೆ ಬಾ, ಸುಮ್ಮನೆ ಯಾಕೆ ಯೋಚನೆ ಮಾಡ್ತೀಯ, ಹೋಗು. ಹ್ಞೂ ನಡಿ, ಉಣ್ ನಡಿ. ಏ ತಡಿ, ಇಲ್ಲ ನಮ್ಮ ಅಕ್ಕ ಇಂತಕ್ಕೆ ಹೋಗ್ಬತ್ನಿ, ನಮ್ಮ ಅಕ್ಕ ಎಲ್ಲ ಇದ್ದಾಳೆ, ಮಾತಾಡಿಸ್ಕೊಂಬತ್ತೀನಿ ತಡಿ. ಏ.
ಯಾರು ಆಗಲ್ಲ ಇವ ಆಂಟಿ, ಯಾಕೆ ಹಿಂಗೆ ಓಡಾಡುತ್ತೆ? ಹ್ಞೂ, ಅದೆಲ್ಲ ನಾನು ಸಿಗುತ್ತೆ, ಯಾರು ತಗೊಂಡವ್ರೆ ಎಂಬುದು ಎಲ್ಲ ಕೊಡ್ತಾರೆ ಅದೆಲ್ಲನ. ಯಾಕೆ ನೀನು ಇಲ್ಲದೆಲ್ಲ ಟೆನ್ಷನ್ ತಂತೀಯಮ್ಮ? ಹ್ಞೂ, ಉಣ್ ಬಾ ಅಂದರೆ. ತಾಡಿ. ಅಯ್ಯೋ ದೇವ್ರೆ, ನಮ್ಮ ಅಕ್ಕ ಇಂತಕ್ಕೆ ಹೋಗ್ತೀನಿ, ನಮ್ಮ ಅಕ್ಕ ಎಲ್ಲ ಇದ್ದಾಳೆ, ನಮ್ಮ ಅಕ್ಕ ಇಂತಕ್ಕೆ ಹೋಗಿ ಮಾತಾಡಿಸ್ಕೊಂಬತ್ತೀನಿ. ಇನ್ನೊಂಥರ ಇದ್ದಿದ್ದಂಗೆ ಕಂಡ್ಲಲ್ ತಂಟಿ ಹೋಗತ್ತ. ಲಲಿತಂಟಿ, ನಿಮ್ಮ ಮನೆ ಇಕ್ಕಿರೋ ದುಡ್ಡ ಯಾವಾಗ ಹಂಚ್ಕೊಂಬನ? ಏ, ನಾಳೆ ನಾಡ್ದು ಹಂಚ್ಕೊಂಬಂದು ತಾಡಿ, ಒಂದಿಟ್ಟಿದೆಲ್ಲ ಬಾಗೇರಿಲಿ. ಹ್ಞೂ, ಇವಳೆಲ್ಲ ಅದು ಇದು ಅಂತ ಇವ್ರಿಗೆಲ್ಲ ಹೇಳಕ್ಕೆ ಓಡಾಡ್ತಾ ಇದ್ದಾಳೆ. ಹ್ಞೂ, ನಮ್ಮ ಮನೆಗೇನು ನಾನು ಸೇಫ್ಟಿ ಇಕ್ಕಣೆ, ಸುಮ್ಮನಿರು. ಹ್ಞೂ, ನೀನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಅಲ್ಲ ಕಣಂಟಿ, ನಿನ್ ಕೋಟ ನೋಟ ಆಟ ಒಂದು ದುಡ್ಡ ಎಲ್ಲಿ ತರಿಸ್ತಾಂಟಿ? ಹ್ಞೂ, ಕೋಟ ನೋಟ ಆಸೊಂದು ಇಕ್ಕೊಂಡಿದ್ಯಲ್ಲ, ಅವನ್ನೆಲ್ಲ ಎಲ್ಲಿ ತಂದಿದ್ದೆ? ಏನೋ ಹುಡುಗ ತಂದಿದ್ದ, ಅವನಿಗೆಲ್ಲ ಇದ್ವಂತೆ ತಗೊಂಬಂದಿದ್ದ. ನಾನು ಹಿಂಗೆ ಯಾರಿಗಾನ ಗೊತ್ತಾಗ್ದಿಲ್ದಾರ್ಗೆಲ್ಲ ಯಾರಿಗಾನ ಕೊಡ್ತೀನಿ. ಯಾತ ವ್ಯಾಪಾರ ಮಾಡಕ್ಕೆ ಬರ್ತಾರಲ್ಲ, ಯಾತನ ತಗೊಂಡಾಗ ಕೊಡ್ತೀನಿ ನಾನು. ಹ್ಞೂ, ನಮ್ಮ ಮನೆಯಾಗ ಇದ್ದು ನೋಡಿ ಇರೋದಕ್ಕೆ ಇವತ್ತು ಇವು ಜಾದು. ಹ್ಞೂ, ಇಬ್ಬರು ಹಂಚ್ಕೊಂಬಂದು ಸುಮ್ಕಿರ್, ನೀನು ಯಾಕೆ ತಲೆ ಕೆಡಿಸ್ಕೊಂತಿ? ಹ್ಞೂ, ಬಗೆಮ ಯಾರು ತಗೊಂಡು ಅನ್ಬೇಡ. ಹ್ಞೂ, ಸೈಲು ತಮ್ಮ ತಾಂಡವ್ರೆ ಅಂತ. ನಾವು ಯಾವಾಗಲೂ ಹಿಂಗೆ ವಿಶ್ವಾಸದಾಗ ಇದೀವಿ, ವಿಶ್ವಾಸ ಅಂಬದು ಹಿಂಗೆ ಇರಲಿ. ತಕಯ್ಯ, ನಾನು ಯಾತ ಕೇಳ್ತೀನಿ. ಹ್ಞೂ, ನಾನು ಹೇಳಲ್ಲ. ಹಂಗಾದ್ರೆ ನೀವಿಬ್ರೇನು ಬದಲಾಯಿಸ್ಕೊಂಡಿರೋದು? ಹ್ಞೂ, ನಾನು ಸೈಲು ಇಬ್ಬರೂ ಮಾತಾಡ್ಕೊಂಡು ನಾನು ಅವಳು ಬದಲಾಯಿಸ್ಕೊಂಡ್ವಿ. ನಾನೇ ಹೋಗಿದ್ದೆ ಅವತ್ತು, ಅಲ್ಲಿ ಇಕ್ಕಿದ್ಲು. ಹ್ಞೂ, ಅದಕ್ಕೆ ಸೈಲಿಗೆ ಹೇಳಿದೆ, ಉಂಕಣ ನಾನು ಹೊತ್ಕೊಳೋಣ ಅಂತಿದ್ದೆ, ಹೊತ್ಕೊಳೋರು ಸುಮ್ಮನೆ ಒಟ್ಟುನು ಗಲಾಟೆ ಆಗುತ್ತೆ ಅಂತ ಸುಮ್ಮನಾದೆ. ಯಾಕೆ ಒಟ್ಟು ನಾನು ಯಾಕೆ ಅನ್ಭವ್ಸೋದು ಅಂತ ಸುಮ್ಮನಾದೆ ಕಣ ಲಲಿತಂಟಿ ಅಂತಂದ್ಲು. ಅದಕ್ಕೆ ನಾನು ನಮ್ಮ ಮನೆಯಾಗೇನೆ ಬಚ್ಚಿಕ್ಕಿದ್ದೀನಿ. ಹ್ಞೂ, ಎಲ್ಲ ನಾನೇ ತಗೊಂಡೋಗಿದ್ದೀನಿ, ಎಲ್ಲ ನಾನೇ ತಗೊಂಡೋಗಿ ಅಲ್ಲಿ ಇಕ್ಕೊಂಡಿದ್ದೀನಿ. ಹ್ಞೂ, ಹೆಂಗೆ ಬಿಡತ್ತೆ. ಹ್ಞೂ, ಯೋಟನ್ ತಗೊಂಡೋಗಿದ್ದೀರ, ಇಬ್ಬರು ಹಂಚ್ಕೇಳ್ರಿ. ಹ್ಞೂ, ಹಾಗೆ ಆಂಟಿ, ಈಗ ನೀನು ಇಲ್ಲಿ ನಿಂತ್ಕೊಂಡಿದ್ಯಾ ಅಂತ ನಾವು ಯಾರ ತಾಗೂ ಹೇಳಿಲ್ಲ. ನೀನು ಇಲ್ಲಿ ನಿಂತ್ಕೊಂಡಿದ್ಯಾ, ನಮ್ಮ ತ ವಿಶ್ವಾಸದಾಗ ಇದೆಯಾ ಲಲಿತ ಆಂಟಿ, ನೀನು ಯಾವಾಗಿಂದಲೂ ಸೆನಕ ಇದ್ದೀರಾ ಅಂತ ಹೇಳಿದ್ದು. ಹ್ಞೂ, ಇವಾಗ ಅದಕ್ಕೇನೆ ಇಲ್ಲಿ ನೋಡಿಲ್ಲಿ. ಹ್ಞೂ, ಬೇಕಾದ್ರೆ ನಿನ್ಗೆ 1 ಲಕ್ಷ ಕೊಡ್ತೀವಿ, ಸುಮ್ಮನೆ ಯಾರ ತಾಗೂ ಯಾತ ಮಾತಾಡೋಕೆ ಹೋಗ್ಬೇಡ, ಯಾತ ಹೇಳಕ್ಕೆ ಹೋಗ್ಬೇಡ. ಇಲ್ಲಮ್ಮ ತಾಯಿ, ನಾನು ಯಾವತ್ತೂ ಅಂಥವೆಲ್ಲ ತಾರ ತೆಗಡಿ ತಂದಿಕ್ಕಕ್ಕೆ ಹೋಗಲ್ಲ, ಸುಮ್ಮನೆ ಇದ್ಬಿಡ್ತೀನಿ. ನನಗೇನಾಗಬೇಕಾಯ್ತಮ್ಮ? ಹ್ಞೂ, ಯಾರ್ದೋದ್ರೆ ಏನಂತೆ, ಯಾರು ಏನು ತಾಂಡ್ರೆ ಏನಂತೆ. ಹ್ಞೂ, ನಾನೇನು ಅಂಥದ್ದೆಲ್ಲ ಇದು ಮಾಡೋಕ್ಕೋಗಲ್ಲ. ಲಕ್ಷ ಕೊಡ್ತೀನಿ. ಕಿವಿ ಚೈನ್ ಇಲ್ಲ ಅಂದಲ್ಲ, ಕಿವಿ ಚೈನ್ ಮಾಡಿಸ್ಕೊಂಬಂತಿ. ಹ್ಞೂ, ಕಿವಿ ಚೈನ್ ಮಾಡಿಸ್ಕೊಂಡು ಕೊಳ್ಳಕ್ಕೊಂದು ಇಳ್ಸ ಗುಂಡು ತಂದು ಹಾಕ್ಯಮಂತಿ. ಹ್ಞೂ, ಕೊಳ್ಳಕ್ಕೆ ಗುಂಡು ತಂದು ಹಾಕ್ಯಬೇಕಣಲ್ಲ ತಕಯ್ಯ ಅಂತಿದ್ದಲ್ಲ, ಒಂದಿಷ್ಟು ಗುಂಡುನು ಒಂದು ಜೊತೆ ಕಿವಿ ಚೈನ್ ಮಾಡಿಸ್ಕೆ. ಹ್ಞೂ, ಒಂದು ಜೊತೆ ಕಿವಿ ಚೈನ್ ಮಾಡಿಸ್ಕೊಂಡು ಹಾಕಿ ಸುಮ್ಮನೆ ಹೊಡ್ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಸುಮ್ಮನೆ ಇಪ್ಪಟ್ಟು ನೀನು ದುಡ್ಕೊಂಬದು ನೋಡು ಅಷ್ಟೇನೆ. ಹ್ಞೂ, ನೀನು ಓಡ್ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ನಾನು ಕೊಟ್ಟಿರೋದು ಇಕ್ಕೊಂಡು ಸುಮ್ಮನೆ ತೆಪ್ಕಿರೋದು ಕಲಿ, ಯಾರ ತಾಗ ಯಾತ ಮಾತಾಡ್ಕೋಬೇಡ ಬಗ್ಗೆ. ಹ್ಞೂ, ನಾನು ಸರಿ ಯಾರಿಗೂ ಗೊತ್ತಾಗ್ದಿಲ್ದಂಗೆ ಮಾಡಿದ್ವಿ, ನಾನೇ ಮಾಡಿದ್ದು. ಹ್ಞೂ, ಅದು ಸೈಲಮ್ಗೆ ಹೇಳ್ದೆ ನಾನು ಹಿಂಗೆ ಅಂತೇಳಿ. ಅದಕ್ಕೆ ಸರಿ ಆಯ್ತು ಕಣ್ಲಲ್ ತಂಟೆ ಅಂತ ಅವಳು ಹೇಳೆ ಅವಳು. ಹ್ಞೂ, ನಾವೊಂಬ ಸುಳುವೆ ಸಿಕ್ಕಿಲ್ಲ ಅವಳಿಗೆ. ಯಾರು ಮಾತಾಡ್ಸಲ್ಲ ಹೇಳಿ, ಯಾರ್ದು ಸಪೋರ್ಟ್ ಇಲ್ಲ. ಇಲ್ಲೇ ಕುಕ್ಕೊಂಡಿದ್ರು ಯಾರು ಮಾತಾಡ್ಸಲ್ಲ, ಏನಿಲ್ಲ. ಅವಳಿಗೆ ಯಾರು ಸಪೋರ್ಟ್ ಐತಿ? ಯಾರು ಬರ್ತಾರೆ ಮುಂದೆ ಬೀಳಕ್ಕೆ? ಹ್ಞೂ, ಯಾರು ಮುಂದೆ ಬೀಳಲ್ಲ ತಡಿ ನೋಡು. ಏ, ಅವಳಿಗೆ ಯಾರ್ದು ಸಪೋರ್ಟ್ ಐತೆ ಹೇಳು? ಇಲ್ಲೇ ಕಿಸಿತಾಗ ಹೋಗ್ಕೊಂಡ್ರು ಕಿಟ್ಟು ಬಿಟ್ಟು ಇಬ್ಬರು ಜೊತೆಗೆ ಬೈಕ್ನಾಗ ಹೋದ್ರಮ್ಮ, ಮಾತಾಡಿಸ್ಲಿಲ್ಲ. ಹ್ಞೂ, ಅವಳಿಗೆ ಯಾರ್ದು ಸಪೋರ್ಟ್ ಇಲ್ಲ, ಯಾರು ಬರಲ್ಲ ಅವಳ ಸಪೋರ್ಟಿಗೆ. ಅದನ್ನೆಲ್ಲ ಯಾರ್ದು ತಾಯಿ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು, ಅವಳ ಸಪೋರ್ಟಿಗೆ ಯಾರೂ ಬರಲ್ವಲ್ಲ ಅದಕ್ಕೆ. ಹ್ಞೂ, ಇಲ್ಲೋಡು, ಅವಳೇನು ಈಗ ನಾವೇನು ಹೆದರಿಕೆ ಅಂತದ್ದೇನಿಲ್ಲ, ಸರ್ ಸರಿಯಾಗಿ ಅನ್ಬೇಕು. ಏನನ್ನ ಗೊತ್ತಾದರೆ ಗೊತ್ತಾಗಲ್ಲ ಏನಿಲ್ಲ, ಅದಕ್ಕೆ ಗೊತ್ತಾಗಲ್ಲ, ಸುಮ್ಮನೆ. ಸದ್ಯಕ್ಕೆ ಓ ಅವಳಿನ ಅಕ್ಕನ ತಕ್ಕೋಕ್ ನಿಂತ ಅವಳೇನು ಹೇಳ್ತಾಳೆ, ಅವಳಿದ್ದಿದ್ದು ರಾಜಿ ಉರ್ಕಂತಾಳೆ, ಅವ್ರಿಗೆ ಅವಳಿದ್ದಿದ್ದು ಉರ್ಕಂತಾಳೆ ಉರ್ಕಿ ಅಂತ ಅವಳು ತಕ್ಕೋಗ್ಯವಳು. ಈಗ ದೇವಟೈತ್ ನೋಡಿ ಹಂಚ್ಕೊಂಬನ ತಲಾ ಕಿಟ್ಟಿಟ್ಟು ಹಂಚ್ಕೊಂಡ್ರೆ 60 ಲಕ್ಷ ಐತೆ ಅಂತಿದ್ರು, ಒಂದು 30-30 ಲಕ್ಷ ಬರುತ್ತೆ ಒಬ್ಬೊಬ್ರಿಗೆ. 30-30 ಹಂಚ್ಕೊಂಬನ, ಅದ್ರಾಗೆ ತಲಾಕ್ 50-50 ಹಾಕಿ 1 ಲಕ್ಷ 2 ಲಕ್ಷ ತಿರೋ ಒಂದೊಂದು ಲಕ್ಷನೇ ಕೊಡೋಣ. ತಿರೋ ಒಂದೊಂದು ಲಕ್ಷ ಭಾಗ್ಯಮ್ಮ ಕೊಡೋಣ. ಅವಳಿಗೆ 2 ಲಕ್ಷ ಆಗಲಿ ಅವಳು ಪಾಪ ಕಿವಿಸೇನು ಕೊಳ್ಳಕ್ಕೆ ಗುಂಡು ತಾಂಬ್ತಾಳಂತೆ, ತಾಂಬ್ಲೋಳು. ಕರೆ ಬಡೆ ಬರೇ ಕರೆ ಮಣಿ ಹಾಕ್ಯಾಳ ಅಂತ ಯಾವಾಗಿಂದ ಹಂಗೆ ಅಂತಾಳೆ. ಕೊಳ್ಳಕ್ಕೆ ಗುಂಡು ಹಾಕ್ಯಂಬ್ಲ ಅಷ್ಟೇ ತಕ್ಕಂಡು ಬಂಗಾರದಾಗ. ಅಷ್ಟೇ ಹಂಗೆ ಮಾಡ್ಕೆ ಮನೆಯವಳು 30 ಲಕ್ಷ ಬರುತ್ತೆ, ಅದ್ರಾಗೆ ಒಂದೊಂದು ಲಕ್ಷ ಕೊಡೋಣ, ತಲಕ್ಕೆ 29 ಲಕ್ಷ 29 ಲಕ್ಷ ಉಳಿತೈತಿ. ಮಸ್ತಾಗುತ್ತೆ ದುಡ್ಡೇನು. ಅದಕ್ಕೆ ಯಾವುದು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಬಟ್ ಸುಮ್ಮನೆ ಹಂಚ್ಕೊಂಡು ಚೆನ್ನಾಗಿರೋದು ನನ್ನ ಒಟ್ಟಿನಲ್ಲಿ. ನಡೀರಿ ಹೋಗೋಣ ಮಂತಕ್ಕೆ. ನಮ್ಮ ಮನೆಯಾಗೆ ಐತೆ, ಹಂಚ್ಕೊಂಬಕ್ಕಾಗುತ್ತೆ. ಹಂಚ್ಕೋಬೇಕು, ಯಾಕಂದರೆ ಇವಾಗ ಸುಮ್ಮನೆ ಅದನ್ನು ಹಂಗೆ ಇಕ್ಕಿದ್ರೆ ಏನೂ ಬರಲ್ಲ, ಏನೋ ಒಂದು ಮಾಡಬೇಕಲ್ಲ ಅದಕ್ಕೆ. ಹಂಚ್ಕೆ ಮನೆ ಹೇಳು, ನಾವು ಹಂಚ್ಕೊಂಡ್ರೆ ಇಬ್ಬರು ಏನೋ ಒಂದು ಮಾಡ್ಕೋಬೋದು. ಸುಮ್ಮನೆ ಅಲ್ಲೇ ಇರುತ್ತೆ. ನಾಳೆ ಒಂದು 3-4 ದಿನ ತಲೆ ತಗೊಂಡೋಗಿ ಇಕ್ಕಿ. ಏ ನಾನೇನು ಜಾಪನ್ನಾಗ ಇಕ್ಕೆಣೈನಿ. ಎಲ್ಲೋ ಅಧ್ವಾನ ಮಾಡೋಕ್ಕೋಗಿಲ್ಲ, ಜಾಪನ್ನಾಗ ಇಕ್ಕೆಣೈನಿ. ನಾನು ಎಲ್ಲನ ಇಕ್ಕರೆ ಬಿರ್ನಾಗ ಇಕ್ಕಿರೆ ಗೊತ್ತಾಗುತ್ತಂತ ಬೇರೆ ಜಾಗದಾಗ ಇಕ್ಕೆಣೈನಿ, ಜಾಪನ್ನಾಗ ಇಕ್ಕೆಣೈನಿ ಅವಳು. ಅವ್ನು ನಮ್ಮ ಅಪ್ಪಗೂ ಗೊತ್ತಾಗಲ್ಲ ಅಂತ ಜಾಗದಾಗ ಇಕ್ಕಿರೋದು ನಾನು. ದೊಡ್ಡ ನಾನು ಲಲಿತಾಂಟಿ ಇಬ್ಬರು ಪಾರ್ಟ್ನರ್ ಆಗಿ ದೊಡ್ಡ ಎಗರಿಸಿರೋದು. ನಾನು ಲಲಿತಾಂಟಿ ಹೇಳಿತ್ತು ನನಗೆ, ಹಿಂಗೆ ನಮ್ಮ ಮನೆ ಕೋಟ ನೋಟ ಇದ್ದಾವೆ, ಅವನಿಕ್ಕೆ ಅವ್ನು ಬದಲಾಯಿಸ್ಕೊಂಬರೋಣ ಅಂತ. ಅದಕ್ಕೆ ಅವನಿಕ್ಕೆ ಒಂದು ಈಸಿದ್ದು, ಅವನಿಕ್ಕೆ ಏನು 60 ಲಕ್ಷನೂ ಇರಲಿಲ್ಲ, ಈಸಿಕ್ಕಿ ಬದಲಾಯಿಸ್ಕೊಂಡು ಬಂದಿದ್ವಿ. ಇವಾಗ ನಾನು ಲಲಿತಾಂಟಿ ಭಾಗ್ಯ ಆಂಟಿ, ಭಾಗ್ಯ ಆಂಟಿ ಗೊತ್ತಿರಲಿಲ್ಲ, ಅದಕ್ಕೆ ಹೇಳಿವಲ್ಲ, ಅದಕ್ಕೆ ಒಂದೊಂದು ಲಕ್ಷ ಕೊಡ್ತೀವಿ. ತಿರ್ಗಿ ಆಮೇಲೆ ಆತಾಗ ನಾವು ಹೋಗಿ ಹೇಳತ್ತೆ ಹೇಳಲ್ಲ, ಅದನ್ನು ಲಲಿತಾಂಟಿ ಫ್ರೆಂಡ್ ಅಲ್ಲ, ಅದಕ್ಕೆ ಆತ ಹೇಳಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.